ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬಡೊಡ್ಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ರಿ ಅಂತ ಅನ್ಕೊಂತೇನಿ. ನಾನು ಬಿಂದಾಸ್ ಆಗದೇನಿ. ಇವತ್ತು ನಾ ನಿಮಗೆ ಎಲ್ಲಿ ಕರ್ಕೊಂಡು ಹೊಂಟೇನಪ್ಪ ಅಂತಂದ್ರೆ ನಮ್ಮ ಧಾರವಾಡದ ಹಳೆಯ ಪುರಾತನ ಕಾಲದ ದೇವಾಲಯಕ್ಕೆ. ಇದನ್ನು 12ನೇ ಶತಮಾನದಾಗ ಜಕಣಾಚಾರ್ಯರು ನಿರ್ಮಿಸ್ತಾರೆ. ಈ ಈಶ್ವರಲಿಂಗವನ್ನು ಅಗಸ್ತ್ಯ ಮುನಿ ಋಷಿಗಳು ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ಹಂಗಂದ್ರೆ ಈ ದೇವಾಲಯ ಧಾರವಾಡದಲ್ಲಿ ಎಲ್ಲೈತಂತ ಹೇಳಿ ನೋಡೋಣ ಬರ್ರಿ. ಈ ದೇವಾಲಯ Kalghatgi road, SDM college engineer ಪಕ್ಕದ ರೋಡಲ್ಲಿ ಹೋದ್ರೆ ಈ ದೇವಾಲಯ ನಿಮಗೆ ಸಿಗ್ತೈತಿ. ಹಂಗಂದ್ರೆ ಈ ದೇವಾಲಯದ ಹೆಸರು ಸೋಮೇಶ್ವರ ದೇವಾಲಯ. ಬರ್ರಿ ಹಂಗಂದ್ರೆ ಸೋಮೇಶ್ವರ ದೇವಾಲಯಕ್ಕೆ ಹೋಗೋಣ, ಅಲ್ಲಿ ಹಿಸ್ಟ್ರಿ ತಿಳಿಯೋಣಂತ. ಈ ದೇವಾಲಯವನ್ನು 12ನೇ ಶತಮಾನದಾಗ ಜಕಣಾಚಾರ್ಯರು ಕಟ್ತಾರೆ. ಈ ಈಶ್ವರಲಿಂಗವನ್ನು ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ಈ ಈಶ್ವರಲಿಂಗವನ್ನು ಇಲ್ಲಿ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ರು, ಇದ್ರ ಹಿಸ್ಟ್ರಿ ಏನಂತ ತಿಳ್ಕೊಳ್ಳೋದಾದ್ರೆ, ಅಗಸ್ತ್ಯ ಮಹರ್ಷಿಗಳು ದಕ್ಷಿಣ ಯಾತ್ರೆಗೆ ಬಂದಾಗ ಅವರಿಗೆ ವಾರಣಾಸಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡೋದಿರ್ತೈತಿ. ಕಾರಣಾಂತರಗಳಿಂದ ಅದು ಈಡೇರೋಂಗಿಲ್ಲ. ಆ ಕಾರಣಕ್ಕಾಗಿ ಈ ಶಿವಲಿಂಗ ಮೂರ್ತಿಯನ್ನು 12ನೇ ಶತಮಾನದಾಗ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ದೇವಾಲಯವನ್ನು ಸೋಮೇಶ್ವರ ಅಂತ ಯಾಕೆ ಕರೀತಾರೆ? ಮಹಾಶಿವರಾತ್ರಿ ದಿನ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ದಿನ ಸೋಮವಾರ ಇರ್ತೈತಿ. ಆ ಕಾರಣಕ್ಕಾಗಿ ಈ ದೇವಾಲಯವನ್ನು ಸೋಮೇಶ್ವರ ಎಂದು ಕರೀತಾರೆ.
ಇಂಥ ದೊಡ್ಡ ಹಿಸ್ಟ್ರಿ ಇರೋ ಹಳೆ ಪುರಾತನ ಕಾಲದ ದೇವಾಲಯ ನಮ್ದು ಧಾರವಾಡದಾಗ ಐತೆ ಅನ್ನೋದು ನಮ್ಗೆ ಹೆಮ್ಮೆ. ಎಷ್ಟೋ ಮಂದಿಗೆ ಧಾರವಾಡದವ್ರಿಗೆ ಗೊತ್ತಿಲ್ಲ. ಹಂಗಂದ್ರೆ ನೀವೇನು ಮಾಡ್ಬೇಕು? ಹೆಚ್ಚಿಗೆ ಹೆಚ್ಚಿಗೆ ಶೇರ್ ಮಾಡಿರಿ. ಇದು ವಿಡಿಯೋ ಎಲ್ಲ ಧಾರವಾಡದವ್ರಿಗೂ ಕಳ್ಸಾಕ ಟ್ರೈ ಮಾಡಿರಿ. ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಏನು ಮಾಡ್ಬೇಕು ಗೊತ್ತೈತಿ. ಫೈನಲಿ ನಾ ಇಲ್ಲಿಂತ್ರ ಹೊಂಟೇನಿ. Love you all, take care and Jai Shriram, Jai Mahakal.